ನ್ಯೂಸ್ ಚಾನಲ್ ಅವರೆಲ್ಲ ನೀಟಾಗಿ ಹಾಕಿದ್ರು ವಿಷಯ.
ತುಂಬ ಅವರೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು ಆ್ಯಕ್ಚುಲಿ.
ಹೌದೌದು, ಅದು ಕರೆಕ್ಟು. ಏನಂದರೆ ಕೆಲವು ಯೂಟ್ಯೂಬ್ ಚಾನಲ್ಸ್ಗಳು ಮಾತ್ರ,
ಯೂಟ್ಯೂಬ್ ಚಾನಲ್ ಮಾತ್ರ ಅವ್ರಿಗೆ ಕೆಲವು ಅಂದರೆ
ಕೆಲವು.
ಕೆಲವುದು, ಬಟ್ ನ್ಯೂಸ್ ಚಾನಲ್ ನಾನು ಹೇಳಬೇಕಂದ್ರೆ ತುಂಬ ನೀಟಾಗಿ ವಿಷಯನ ಹ್ಯಾಂಡಲ್ ಮಾಡಿದ್ರು.
ಮಾಡಿದ್ದಾರೆ.
ಏನು ವಿಷಯ ಇದೆ ಅದನ್ನು ಮಾತ್ರ ಹೇಳಿದ್ದಾರೆ.
ಆ್ಯಂಡ್ ಇನ್ನೊಂದು TV channels ಅಂದರೆ ಇವಾಗೆಲ್ಲ TV9 ಆಗಲಿ, ಪಬ್ಲಿಕ್ TV, ಯಾವುದೇ ಗ್ಯಾರಂಟಿ ನ್ಯೂಸ್ ಅವರೆಲ್ಲ ನಮ್ಮ ಹತ್ರ ಕೇಳಿದ್ರು ಏನಾಯಿತು, ಅದನ್ನೇ ಅವರು ಹಾಕಿದ್ದು ಬಿಟ್ಟರೆ ಎಕ್ಸ್ಟ್ರಾ
ಕೇಳಿದ್ರು ಸುಮಾರು ಜನ, ಏನಾಯಿತು ಸರ್,
ಹ್ಞೂ
ಏನು ಪಾಪ ಹಾಕಿಲ್ಲ.
ಎಕ್ಸ್ಟ್ರಾ ಅಂತೆಲ್ಲ ಏನೂ ಇಲ್ಲ.
ಸೊ ಅದಕ್ಕೆ ಅವ್ರಿಗೆ
ಸೊ ಅದಕ್ಕೆ ಅವ್ರಿಗೆ
ಹ್ಞೂ
thanks ಹೇಳಬೇಕು.
thanks ಹೇಳಲೇಬೇಕು. ಆ್ಯಂಡ್ ಕರೆದ್ರು ನೀವು
ನ್ಯೂಸ್ ಚಾನಲ್ ಅವ್ರಿಗೆ ನ್ಯೂಸ್ ಸ್ಟೈಲಲ್ಲೇ thanks ಹೇಳು.
ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್, ಅಭಿ ಪೃಥ್ವಿ ಮದುವೆ ವಶೀಕರಣನ ಅಲ್ಲ ಅಂತ ಹೇಳ್ತಾ ನಮ್ಮ ಈ ಒಂದು ನ್ಯೂಸ್ನ ಮುಕ್ತಾಯಗೊಳಿಸ್ತೀವಿ. ಸೊ ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ, ಅಭಿ ಪೃಥ್ವಿ ಮದುವೆ ಬಗ್ಗೆ ಯಾವುದೇ ಊಹಾಪೋಹಗಳಿಗೆ ಕಿವಿ ಕೊಡದೆ, ಅದನ್ನ ರಾಂಗ್ ಪರ್ಸೆಪ್ಷನಲ್ಲಿ ಹಾಕದೆ ಕರೆಕ್ಟಾಗಿ ವಿಷಯ ತಿಳಿಸಿದ್ದಕ್ಕೆ ಎಲ್ಲ ನ್ಯೂಸ್ ಚಾನೆಲ್ಸ್ಗೂ ಧನ್ಯವಾದಗಳು. ಹೆಚ್ಚಿನ ನ್ಯೂಸ್ಗಾಗಿ keerthi ENT Clinicನ ವಿಸಿಟ್ ಮಾಡಿ.
ಇವಳು ರಿಜೆಕ್ಟೆಡ್. ಇವಳು ಹಾಂ, ಇವಳು ನ್ಯೂಸ್
ಆ್ಯಂಕ್ರಿಂಗಾ?
ಇನ್ನೊಂದ್ಸಲ ಹೇಳ್ತೀನಿ.
ಏನು ಹತ್ತು ತಗೋ, ಆಯ್ತು.
ಓಕೆ.
Take number 28.
ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್, ಅಭಿ ಪೃಥ್ವಿ ಮದುವೆ ಬಗ್ಗೆ ಯಾವುದೇ ಊಹಾಪೋಹಗಳಿಗೆ ಕಿವಿ ಕೊಡದೆ ವಿಷಯನ ನೀಟಾಗಿ ಜನರಿಗೆ ತಿಳಿಸಿದ್ದಕ್ಕೆ ಎಲ್ಲ ನ್ಯೂಸ್ ಚಾನೆಲ್ಸ್ಗೂ ಧನ್ಯವಾದಗಳು. ಆ್ಯಂಡ್ ನಿಮ್ಮ ಮೇಲಿನ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗಿದೆ. ಹೆಚ್ಚಿನ ನ್ಯೂಸ್ಗಾಗಿ
Keerthi ENT Clinic.
Visit ಮಾಡಿ.
ನನ್ನ ಚಾನಲ್ ಯಾಕೆ ವಿಸಿಟ್ ಮಾಡ್ತಾರೆ ಹೇಳು?
ಸುಮ್ಮನೆ.